ಸರ್, ನಿಮ್ಮ ಹೆಸರು?
ಭೂತೇಶ್.
ಭೂತೇಶ್ ಸರ್, ಇದು ಬೆಂಗಳೂರಲ್ಲಿ ಒಂದು ಕುಂಚ ಕಲಾವಿದರ ಒಂದು ಎಲೆಕ್ಷನ್ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಅನಿಸ್ತಾ ಇದೆ?
ಮೊದಲಿಗೆ ಕರ್ನಾಟಕ ರಾಜ್ಯ ನಾಮಫಲಕ ಕಲಾವಿದರ ಸಂಘದ ಒಂದು ಈ ಚುನಾವಣೆಗೆ, 2025ನೇ ಸಾಲಿನ ಈ ಚುನಾವಣೆಗೆ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಎಲ್ಲಾ ಕಲಾವಿದರು ಕೂಡ ನಾನು ಸ್ವಾಗತ ಬಯಸಿ, ಜೊತೆ ವಂದನೆಗಳನ್ನ ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಈ ದಿನ ಏನು ವಿಶೇಷವಾಗಿ ಈ ದಿನ ಬೆಂಗಳೂರಲ್ಲಿ ರಾಜಾಜಿನಗರದಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮ. ಇದಕ್ಕೆ ತುಂಬಾ ಕಲಾವಿದರ ಬೆಂಬಲ ಸಿಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಇದು ಮತದಾನ ಮಾಡುವ ಮೂಲಕ ಈ ಸಾರಿ ಬಹಳ ಅದ್ಭುತವಾಗಿ ಮತದಾನ, ಪ್ರತಿಯೊಬ್ಬರು ಬಂದು ಕಲಾವಿದರು ಮತದಾನ ಮಾಡುವ ಮೂಲಕ ಅವರ ನಾಯಕನನ್ನು ಅವರೇ ಆಯ್ಕೆ ಮಾಡ್ಕೊಳ್ಳೋ ಪ್ರಕ್ರಿಯೆ ನಡೀತಾ ಇದೆ. ಖಂಡಿತ ಬಹಳ ಖುಷಿ ಆಗ್ತದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಒಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಈ ಮತದಾನ ಇನ್ನಿನ ಕೆಲವೇ ನಿಮಿಷಗಳ, ಕೆಲವೇ ಗಂಟೆಗಳಲ್ಲಿ ಹೊರಬೀಳಲಿದೆ. ಈ ಸಾರಿ ಯಾರು ರಾಜ್ಯಾಧ್ಯಕ್ಷರಾಗ್ತಾರೆ, ಉಪಾಧ್ಯಕ್ಷರು ಯಾರಾಗ್ತಾರೆ, ಕಾರ್ಯದರ್ಶಿಗಳು ಯಾರಾಗ್ತಾರೆ ಅಂತಕ್ಕಂಥ ಮಾಹಿತಿ ಹೊರಬರಲಿದೆ. ನಾನು ಚಿತ್ರದುರ್ಗ ಒಂದು ಕಾನ್ಸ್ಟಿಟ್ಯೂನ್ಸಿಯಿಂದ, ಚಿತ್ರದುರ್ಗದಿಂದ ಈ ಒಂದು ರಾಜ್ಯ ಕಮಿಟಿಗೆ ನಾನು ಕೂಡ ಸ್ಪರ್ಧೆ ಮಾಡಿ ಕ್ರಮ ಸಂಖ್ಯೆ 10, ಸೀರಿಯಲ್ ನಂಬರ್ 10, ಕ್ರಮ ಸಂಖ್ಯೆ 10ರಲ್ಲಿ ನಾನು ಕೂಡ ಸ್ಪರ್ಧೆ ಮಾಡಿರ್ತೇನೆ. ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಕಲಾವಿದರು ದಯಮಾಡಿ ನನಗೂ ಸಹ ಒಂದು ಮತವನ್ನ ಕೊಟ್ಟು, ಕ್ರಮ ಸಂಖ್ಯೆ 10ರ ಮೂಲಕ ಒಂದು ನಿಮ್ಮ ಮತವನ್ನ ಒತ್ತುವುದ್ರ ಮೂಲಕ, ಸ್ವಸ್ತಿಕ್ ಚಿಹ್ನೆ ಒತ್ತುವುದ್ರ ಮೂಲಕ ನನಗೂ ಕೂಡ ಒಂದು ಮತವನ್ನು ಕೊಟ್ಟು ದಯಮಾಡಿ ನನ್ನನ್ನು ಕೂಡ ಜಯಶೀಲನಾಗಿ ಮಾಡಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.